ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ನಮ್ಮ ಮನೆಯ ಜೂಲಿ ಅಲ್ಲಿ ಉಂಟು. ಈಗ ಒಂದು ಚಾಯ ಕುಡಿದು ಸೀದಾ ಒಂದು ಕೆಲಸ ಉಂಟು, ಚಿಕ್ಕ ಕೆಲಸ, ನಾಳೆಯ ಕೆಲಸ. ಇವತ್ತು ಆ ಕೆಲಸ ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ಅದರ ಅಲ್ಲಿ ಒಂದು ಏಣಿ ಉಂಟು, ಒಂದು ಕರಿಮೆಣಸು ಕೊಯ್ಲಿಕ್ಕೆ ಉಂಟು. ಅದಕ್ಕೆ ಒಂದು ಏಣಿ ಬೇಕು. ಅದನ್ನು ಏಣಿ ತಂದು ಅವರ ಮನೆಯಲ್ಲಿ ಇಡಬೇಕು. ಅಲ್ಲಿಗೆ ಈಗ ಹೋಗುದು, ಸೀದಾ ಹೋಗುವ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11 ಗಂಟೆ ಆಯಿತು ಗೈಸ್. ಹೋಗಿ ಇರುವೆ ಗೈಸ್. ನಾವು ಈಗ ಚಾಯ ಕುಡಿದು ರಪ್ಪ ಹೋಗಿ ಬರುವ ಗೈಸ್. ಅಲ್ಲಿಗೆ ಒಂದು 6 ಕಿಲೋಮೀಟರ್ ಉಂಟು. ಅಲ್ಲಿಂದ ಏಣಿ ತಂದು ಒಂದು ಮನೆಗೆ ಇಡಬೇಕು. ನಾಳೆ ಕರಿಮೆಣಸು ನಾವು ಕೊಯ್ಯುವ, ಯಾವ ರೀತಿಯಲ್ಲಿ ಕೊಯ್ಯುವ ಅಂತ ಹೇಳುವ. ಎಲ್ಲರಿಗೂ ಗೊತ್ತಿರ್ಬೋದು, ಆದ್ರೂ ಸಹ ನಮ್ಮ ವ್ಲಾಗ್ನಲ್ಲಿ ತೋರಿಸುವ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವ್ಲಾಗ್. ಈಗ ಮೊದಲು ಬ್ಲ್ಯಾಕ್ ಟೀ, ದೋಸೆ. ಯಾವತ್ತು ನಮ್ಮ ಮನೇಲಿ ದೋಸೆ. ಇದೊಂದು ಈಸಿ ಅಲ್ಲ ಅಮ್ಮ ಮಾಡಲಿಕ್ಕೆ, ಅಲ್ಲ ಕಷ್ಟ ಉಂಟು, ಆದರೆ ಇದನ್ನು ತಿಂದು ಮುಗಿಸಿ ಹೋಗುವ. ಇವತ್ತು ಪದಾರ್ಥ ಇಲ್ಲ ಗೈಸ್. ಹಾಯ್ ಫ್ರೆಂಡ್ಸ್, ನಾವು ಹೋಗುವ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:15 ಆಯಿತು. ಜೂಲಿ ಬಾಯ್ ಅಮ್ಮ, 3 ಗಂಟೆ ಆಗ್ಬೋದು ಬರುವಾಗ. ಅಮ್ಮ ಟಾಟಾ ಟಾಟಾ. ಬರ್ತೀಯಾ ಜೂಲಿ? ಹಾಂ, ಬರ್ತೀಯಾ ನೋಡಿ, ಬರ್ತೀಯಾ? ಹಾಂ, ಅದು ನೋಡು ನೋಡಂತೆ. ಫ್ರೆಂಡ್ಸ್, ನಾವು ಹೋಗುವ ಸೀದಾ. ಎಲ್ಲ ಚಾಯ್ ಎಲ್ಲ ಕುಡಿದು ಸೀದಾ ನಾವು ಎಲ್ಲಿಗೆ ಹೋಗೋದು? ಒಂದು ಏಣಿ ತರಲಿಕ್ಕೆ ಉಂಟು, ಒಂದು ಅಲ್ಯೂಮಿನಿಯಂ ಏಣಿ. ಅದು ಇವತ್ತು ಕೆಲಸ ಇದ್ದದ್ದು, ಬೆಳಿಗ್ಗೆ ತಂದು ಮತ್ತೆ ಕರಿಮೆಣಸು ಕೊಯ್ದು ಮತ್ತೆ ಕೆಲಸ ಇದ್ದದ್ದು. ಆದರೆ ನಾವು ಈಗ ಮೊದಲು ಇವತ್ತು ಶುಕ್ರವಾರ, ಶುಕ್ರವಾರ ನಾವು ಏಣಿ ತಂದಿಟ್ಟು ನಾಳೆ ಕೆಲಸ ಮಾಡುವ ಆ ಪ್ಲೇಸಲ್ಲಿ. ನಾಳೆ ಬಗ್ಗೆ ನಾಳೆ ವಿಡಿಯೋ ಬರುತ್ತೆ, ಇವತ್ತಿನ ವಿಡಿಯೋ ಇವತ್ತು ಬರ್ತದೆ. ಈಗ ಹೋಗುವ. ಈಗ 11:30ಕ್ಕೆ ಒಂದು ರಪ್ಪ ಒಂದು ಬಸ್ ಉಂಟು. ಹಾಯ್ ಫ್ರೆಂಡ್ಸ್, ನಾನು ಈಗ ಎಲ್ಲಿದ್ದೇನೆ? ಬೆದ್ರಂಪದಲ್ಲಿದ್ದೇನೆ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:35. ನಾನು ಯಾವತ್ತೂ ಹೇಳುವಾಗೆ ನಮ್ಮ ಊರಿನಲ್ಲಿ ಈ ತುಳುನಾಡು ಏರಿಯಾದಲ್ಲಿ ಈ ಭೂತಾರಾಧನೆ ಕಟ್ಟೆ, ನಾಗರ ದೇವರ ಕಟ್ಟೆ ಎಲ್ಲ ಉಂಟು. ಅದೇ ರೀತಿ ನಮ್ಮ ಊರಿನಲ್ಲಿ ಸಹ ಒಂದು ಉಂಟು. ಇದು ಎಲ್ಲಿಗೆ ಸಂಬಂಧಪಟ್ಟ ದೇವರಂದರೆ, ಇಲ್ಲೊಂದು ಎನ್ಮಗಜೆ ಗ್ರಾಮ ಉಂಟು, ಅಲ್ಲಿ ಒಂದು ಭೂತಾರಾಧನೆಯ ಒಂದು ಗುಡಿ ಎಲ್ಲ ಉಂಟು. ಅದಕ್ಕೆ ಸಂಬಂಧಪಟ್ಟ ದೇವರಂತ ಹೇಳ್ತಾರೆ. ನನಗೆ ಅಷ್ಟು ಕರೆಕ್ಟ್ ಗೊತ್ತಿಲ್ಲ, ಯಾಕೆಂದ್ರೆ ನಾನು ಹೇಳುದು, ನಾನು ಬಂದು ಇಲ್ಲಿಗೆ 1.5 ವರ್ಷ ಆದದ್ದು. ಮತ್ತು ಅಲ್ಲಿ ಮೇಲೆ ಒಂದು ಉಂಟು, ಇದನ್ನು ತುಳುವಿನಲ್ಲಿ ಬನ ಅಂತ ಹೇಳ್ತಾರೆ. ಮತ್ತು ನಿಮ್ಮೂರಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ಈ ಕನ್ನಡದಲ್ಲಿ ನನಗೆ. ಇದು ಆ ದೇವರ ಒಂದು ಗುಡಿಯಲ್ಲಿ ಕಾಣ್ತಾ ನೋಡ್ತೇನೆ, ಕ್ಲಿಯರ್ ಇಲ್ಲ. ಅವು ಇಲ್ಲಿ, ಇವು ಇಲ್ಲಿ ಕಾಣ್ತದಲ್ಲ ನೋಡಿ, ಇವು ಇಲ್ಲಿ ಅದು.
ಹಾಯ್ ಫ್ರೆಂಡ್ಸ್, ನಾನು ಈಗ ಎಲ್ಲಿದ್ದೇನೆ, ಮರ್ತಿ ಎಂಬ ಒಂದು ಪ್ಲೇಸ್ ಉಂಟು. ಇದು ಪೆರ್ಲದಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಮುಂದೆ ಬಂದರೆ ಈ ಪ್ಲೇಸ್ ಸಿಗ್ತದೆ. ಇದೊಂದು ಏರಿಯಾದ ಹೆಸರು ಅಷ್ಟೇ, ನಮ್ಮ ಗೋಳಿದರ್ಕ ಉಂಟಲ್ಲ ಅದೇ ಹೆಸರಲ್ಲಿ ಒಂದು ಮರ್ತಿ ಇರುವುದು. ಮರ್ತಿ ಆದ ನಂತರ ಗೋಳಿದರ್ಕ ಇರುವುದು, ಅದರ ನಂತರ ನಲ್ಕ ಇರುವುದು, ಅದರ ನಂತರ ಕುದುಕೋಳಿ ಎಂಬ ಒಂದು ಪ್ಲೇಸ್ ಇರುವುದು. ನಾನು ನಡೆದುಕೊಂಡು ಹೋಗುವ ಬಸ್ ಇಲ್ಲ ಈಗ, ಇನ್ನು ಬಸ್ಸು 12:30ಕ್ಕೆ ಬಸ್ಸು ಪೆರ್ಲದಿಂದ. ನಾನು ನಡೆದುಕೊಂಡು ಹೋಗುವಲ್ಲ, ಬಿಸಿಲುಂಟು ಗೈಸ್. ನಾವು ಅಲ್ಲಿಗೆ ಎತ್ತುವಾಗ ಇನ್ನು ಮಾಡುವ ಆಯಿತಾ. ಒಂದು ಯಾವ ಲಾರಿ ಬಂತು ನೋಡಿ, ಇದು ಎಲ್ಲಿ ಯಾವುದು MP Madhya Pradesh lorry. ಇದು ಯಾವ ಲೋಡ್ ಅಂತ ಹೇಳ್ಬೇಕಾದ್ರೆ ಇದು ಅಡಿಕೆ ಇಲ್ಲ ಉಂಟಾ, ಅಡಿಕೆ ಅದರ ಲೋಡ್ ಆಗಿರ್ಬೋದು. ನನ್ನೊಂದಷ್ಟು ಮಧ್ಯಪ್ರದೇಶ ಜಾಸ್ತಿ ಅಡಿಕೆ ಲೋಡ್ ಹೋಗ್ತದೆ. ಈ ಪೈಂಟಿಂಗ್ ಕೆಲಸ ಅದರ ಅಡಿಕೆ ಎಲ್ಲ ಹೋಗ್ತದೆ. ಹಾಯ್ ಫ್ರೆಂಡ್ಸ್, ನಾನು ಈಗ ಎಲ್ಲಿದ್ದೇನೆ, ಗೋಳಿದರ್ಕದಲ್ಲಿದ್ದೇನೆ. ಬ್ಯಾಕ್ ಸೈಡ್ ಒಂದು ಹಂಚಿನ ಮನೆ ಕಾಣ್ತದಲ್ಲ, ಅದು ನನ್ನ ಹಳೆಯ ರೂಮು. ಒಂದು 21-22 ವರ್ಷ ಇದ್ದ ಒಂದು ಮನೆ ಆಗಿದೆ. ಆ ಒಂದು ಮನೆ ಆದರೆ ರೂಮು ಒಂದು ಬಾಡಿಗೆ ರೂಮು. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೇನಲ್ಲ, ಈ ಜಾಗದಲ್ಲಿ ಆ ಎರಡು ಒಂದು ಜೂಳಿ ನಾಯಿ ಸಿಕ್ಕಿದ ಜಾಗ ಆಗಿದೆ ಇದು. ಸ್ವಲ್ಪ ಮಾತಾಡಲಿಕ್ಕೆ ಸ್ಟಕ್ ಆಗ್ಬೋದು, ಯಾಕಂದರೆ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಾನು ಏಣಿ ತರಲಿಕ್ಕೆ ಬಂದದ್ದು ಒಂದು ಮನೆಗೆ ಈಚೆಗೆ. ಏಣಿ ಆ ಮನೆಯಲ್ಲಿ ಕರಿಮೆಣಸು ಕೊಯ್ತಾರೆ, ಇನ್ನು ಸಂಡೆ ಆಗ್ಬೇಕಷ್ಟೇ. ಈಗ ನಾವು ಸೀದಾ ಮನೆಗೆ ಹೋಗುದು. ಅದೇ ಕೆಲಸ ಗೈಸ್, ಇವತ್ತಿನ ಕೆಲಸ ನನಗೆ. ಒಳ್ಳೆ ಬಿಸಿಲುಂಟು ಗೈಸ್, ಆ ಸೈಡ್ ಹೋಗು, ಬಿಸಿಲು ಬಿಸಿಲು. ಇದು ಪೆರ್ಲಾ ರೂಟು ಗೈಸ್, ಇದು ವಿಟ್ಲ ರೂಟು. ಇದು ದೇವಲೋಕ ಎಂಬ ಒಂದು ವ್ಯೂ ಪಾಯಿಂಟ್ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ಒಂದು ಸ್ಕೂಲ್ ಉಂಟು, ಕಾಲೇಜ್ ಉಂಟು, ಅಲ್ಲಿಗೆ ಹೋದ್ರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಉಂಟು. ಆ ಕಾಲೇಜ್ ಈಗ ಬಿಡುವುದಿಲ್ಲ ಅಂತ ಕಾಣ್ತದೆ. ಇದು ನಮ್ಮ ಸಣ್ಣ ಗ್ರೌಂಡು, ಕೆಳಗೆ ಹೋದ್ರೆ ಔಟು, ಮೇಲೆ ಹೋದ್ರೆ ಔಟು, ಅಲ್ಲಿಗೆ ಹೋದ್ರೆ ಔಟು, ಎಲ್ಲ ಔಟ್ ಇರೋ ಒಂದು ಗ್ರೌಂಡು. ಇದು ನಾವೇ ಸೆಟ್ ಮಾಡಿದ ಗ್ರೌಂಡ್ ಗೈಸ್. ಈ ಜಾಗದಲ್ಲಿ ಆ ಎರಡು ನಾಯಿ ಮರಿ ಸಿಕ್ಕಿದ್ದು. ಹಾಯ್ ಫ್ರೆಂಡ್ಸ್, ಸಣ್ಣ ಕೆಲಸ ಇತ್ತು ನಮ್ಮ ಊರಿನಲ್ಲಿ ಗೋಳಿದರ್ಕದಲ್ಲಿ. ಕೆಲಸ ಇರಲಿಲ್ಲ, ಅದು ಇನ್ನು ಸಂಡೆ ಕೆಲಸ. ಸಂಡೆ ಅದರ ವಿಡಿಯೋ ಬರ್ತದೆ. ಎಂಥ ಕೆಲಸ ಅಂತ ಆಗ ಹೇಳಿದ್ದೇನೆ. ಕರಿ ಮೆಣಸು ಕೊಯ್ಲಿಕ್ಕೆ ಒಂದು ಏನೇ ಎಲ್ಲ ಸೆಟ್ ಮಾಡಿ ಬಂದದ್ದು, ಸೆಟ್ ಮಾಡಲಿಲ್ಲ, ಇನ್ನು ಹೋಗಿ ಸಂಡೆ ಹೋಗಿ ಸೆಟ್ ಮಾಡಬೇಕು. ಅದರ ಒಂದು ಕೆಲಸ ಸ್ವಲ್ಪ ಇತ್ತು, ಅದು ನಾಳ್ದು ಒಂದು ಎಂಜಾಯ್ಮೆಂಟಲ್ಲಿ ಒಂದು ವಿಡಿಯೋ ಮಾಡುವ. ಇವತ್ತಿನ ವಿಡಿಯೋ ಇಷ್ಟು. ಒಳ್ಳೆ ರೀತಿಯಲ್ಲಿ ಬಿಸಿಲು ಗೈಸ್, ಒಳ್ಳೆ ಬೆವರಿತ್ತು. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.